ದಿವಂಗತ ಶ್ರೀ ಲಕ್ಷ್ಮಣ ಹಿರೇಕೆರೂರ ಆಟೋ ಚಾಲಕರ ಸಂಘ ಹುಬ್ಬಳ್ಳಿ ಇವರ ವತಿಯಿಂದ ಡಾಕ್ಟರ್ ಪುನೀತ ರಾಜಕುಮಾರ ಅವರ 50ನೇ ಹುಟ್ಟು ಹಬ್ಬ ಅದ್ದೂರಿಯಾಗಿ ಆಚರಿಸಲು ದಿನಾಂಕ ಮಾರ್ಚ್ 16, 2025ರಂದು ಅಪ್ಪು ಆಟೋ ನಿಲ್ದಾಣ, ಕೇಂದ್ರೀಯ ಹೊಸ ಬಸ್ ನಿಲ್ದಾಣ, ಗೋಕುಲ ರೋಡ್ನಲ್ಲಿ ಆಯೋಜಿಸಲಾಗಿತ್ತು. ಡಾಕ್ಟರ್ ಪುನೀತ್ ರಾಜಕುಮಾರ್ ರವರ 50ನೇ ಹುಟ್ಟುಹಬ್ಬವನ್ನು ಆಟೋ ಸ್ಟ್ಯಾಂಡ್ ಪೂಜಾ ಸಲ್ಲಿಸುವ ಮೂಲಕ ಹಾಗೂ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಹುಟ್ಟು ಹಬ್ಬವನ್ನು ಚೇತನ್ ಹಿರೇಕೆರೂರವರು ಮತ್ತು ಸಂಗಡಿಗರು ಸೇರಿ ಆಚರಣೆ ಮಾಡಲಾಯಿತು.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.
ಬೆಳಗುವೆ ಆರತಿಯ ಗುರುವರ ಬೆಳಗುವೆ ನಾರುತಿಯ. ಮೋಕ್ಷಾಪೇಕ್ಷಂ ತತ್ವಂ ಪದರೋಳರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಮೋಕ್ಷವಾಹನ ಶಂಕರನ ಗೋಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಬಿಂದ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೀರಿಸಿದಿ, ಗುರುವರ ಶಾಂತಿಯ ಬೀರಿಸಿದಿ. ಚರಣ ಭಜಕರ ತ್ವರಿತ ವೃಂದವ ತ್ವರಿತ ದಿನಾಶಿಸಿದೆ, ಗುರುವರ ತ್ವರಿತ ದಿನಾಶಿಸಿದೆ. ವರಪೂಲನಾಪುರ ದೈವದಿಂದಲೇ ನಿರುತದಿ ವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಜಯ ಮಂಗಲಂ, ಜೈ ನಮಃ ಪಾರ್ವತಿ ಪತಿ, ಹರ ಹರ ಮಹಾದೇವ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ,
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ,
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ. ಎಲ್ಲ ಸ್ಟಾಫ್ ಕೂಡ ಬಂದಿದ್ದಾರೆ. ಹಾಗೂ ಉತ್ತರ ಕನ್ನಡ ಸುರಕ್ಷಾ ಸಂಘ ಅಧ್ಯಕ್ಷರು ಲಕ್ಷ್ಮಣ್ ಹಿರೇಗೌಡ, ಧಾರವಾಡ ಅಧ್ಯಕ್ಷರು ಅಂತ ನಿಗದಿಯವರು ಕೂಡ ಬಂದಿದ್ದಾರೆ. ಎಲ್ಲರಿಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ. ಅವರು ಯಾವಾಗಲೂ ಈ ಕನ್ನಡ ನಾಡಲ್ಲಷ್ಟಲ್ಲ, ಇಡೀ ಜಗತ್ತೇ ಪುನೀತ್ ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಲಕ್ಷ್ಮಣ್ ಹಿರೇಕೆರೂರ ಚಾಲಕರ ಸಂಘಕ್ಕೆ, ಲಕ್ಷ್ಮಣ್ ಹಿರೇಕೆರೂರ ಸಂಘಕ್ಕೆ, ಉತ್ತರ ಕರ್ನಾಟಕ ಸುರಕ್ಷಾ ಸಂಘಕ್ಕೆ. ಯಾರಾದರೂ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಇವತ್ತು ಕೋಟಿ ಕೋಟಿಗಳ ಎಲ್ಲ ಜನಗಳ ಮನದಲ್ಲಿರುವಂತಹ ಸಂಘಟನಾ ಕಾರ್ಯದರ್ಶಿ.
ಕೂಡ ಬಂದಿದ್ದಾರೆ, ಅವರು ಕೂಡ ಧನ್ಯವಾದಗಳು. ಎಲ್ಲರೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.
ಹಲೋ ಹಲೋ, ಕೈ ಹಾಕ್ಬೇಡ್ರಿ. ಬರ್ರಿ, ದಯವಿಟ್ಟು ಈ ಕಡೆ ಬರ್ರಿ. ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಆಟೋ ಅಪ್ಪು ನಿಲ್ದಾಣ ಆಟೋ ಚಾಲಕರು ಮುಂದೆ ಬರಬೇಕು ದಯವಿಟ್ಟು. ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು ಕೇಕ್ ಕತ್ತರಿಸುವ ಮುಖಾಂತರ. ದಯವಿಟ್ಟು ಎಲ್ಲ ಆಟೋ ಚಾಲಕರು ವಿನಂತಿ ಮಾಡ್ಕೊತೀನಿ, ಎಲ್ಲರೂ ಮುಂದೆ ಬರಬೇಕು.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ. ವಿಡಿಯೋ ಮಾಡಿ, ವಿಡಿಯೋ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಪುನೀತ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ.
ವೇದಿಕೆಯ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಭರಮಗೌಡ ರಾಜು ಕಾಗೆ, ಅಧ್ಯಕ್ಷರು, ಕೆಎಸ್ಆರ್ಟಿಸಿ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆ, ಶ್ರೀ ಪೀರಸಾಬ ಕೌತಾಳ, ಉಪಾಧ್ಯಕ್ಷರು, ಕೆಎಸ್ಆರ್ಟಿಸಿ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆ, ಶ್ರೀ ಎಚ್ ರಾಮನಗೌಡ್ರ, ವಿಭಾಗೀಯ ನಿಯಂತ್ರಣಾಧಿಕಾರಿಗಳು, ಕೇಂದ್ರೀಯ ಹೊಸ ಬಸ್ ನಿಲ್ದಾಣ, ಶ್ರೀ ಪ್ರಭು ವಾಯ್ ಹಿರೇಕೆರೂರ್, ಯುವ ಮುಖಂಡರು, ಶ್ರೀ ಸಂತೋಷ ಎಲ್ ಹಿರೇಕೆರೂರ್, ಮಾಜಿ ಉಪಮಹಾಪೌರರು, ಶ್ರೀ ಚೇತನ ಎಸ್ ಹಿರೇಕೆರೂರ್, ಸದಸ್ಯರು, ಹುಬ್ಬಳ್ಳಿ, ಶ್ರೀ ಚಿದಾನಂದ ಸವದತ್ತಿ, ಅಧ್ಯಕ್ಷರು, ಶ್ರಮಜೀವಿ ಆಟೋ ಚಾಲಕರ ಸಂಘ, ಶ್ರೀ ಪುಂಡಲೀಕ ಬಡಿಗೇರ, ಪ್ರಧಾನ ಕಾರ್ಯದರ್ಶಿ, ಶ್ರಮಜೀವಿ ಆಟೋ ಚಾಲಕರ ಸಂಘ, ಶ್ರೀ ಶಿವರಾಜ ನಿಗದಿ, ಅಧ್ಯಕ್ಷರು, ಧಾರವಾಡ ಶಹರ ಆಟೋ ಚಾಲಕರ ಮಾಲಕರ ಸಂಘ, ಧಾರವಾಡ, ಶ್ರೀ ಸುಭಾಸ ಸುಣಗಾರ, ಉಪಾಧ್ಯಕ್ಷರು, ಧಾರವಾಡ ತಹರ ಆಟೋ ಚಾಲಕರ ಮಾಲಕರ ಸಂಘ, ಧಾರವಾಡ, ಶ್ರೀ ಜಾನ್ ವಿಲ್ಸನ್, ಮಾಲಕರು, ನಮ್ಮ ಕಿಚನ್. ಶ್ರೀ ಹನುಮಂತಪ್ಪ ಎಂ ಪವಾಡಿ ಅಧ್ಯಕ್ಷರು, ಶ್ರೀ ಸದಾನಂದ ಎಂ ಪವಾಡಿ ಸಹಕಾರ್ಯದರ್ಶಿ, ಶ್ರೀ ಮಂಜುನಾಥ ಎಂ ಉಳ್ಳಾಗಡ್ಡಿ ಉಪಾಧ್ಯಕ್ಷರು, ಶ್ರೀ ರಾಜು ಕಾಲವಾಡ ಸಂಘಟನಾ ಕಾರ್ಯದರ್ಶಿ, ಶ್ರೀ ಪ್ರಕಾಶ ಎಂ ಉಳ್ಳಾಗಡ್ಡಿ ಪ್ರಧಾನ ಕಾರ್ಯದರ್ಶಿ, ಶ್ರೀ ಗಿಡ್ಡಪ್ಪ ಮಣ್ಣವಡ್ಡರ ಕಾರ್ಯದರ್ಶಿ. ಉಪಸ್ಥಿತಿಯಲ್ಲಿ ಚೇತನ್ ಹಿರೇಕೆರೂರವರು ಕಾರ್ಯಕ್ರಮ ಉದ್ದೇಶಿಸಿ ಮತ್ತು ಪುನೀತ್ ರಾಜಕುಮಾರ್ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಆಟೋ ಚಾಲಕರು ಎಲ್ಲರೂ ಸೇರಿಕೊಂಡು ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಆದರೆ ಪುನೀತ್ ರಾಜಕುಮಾರ್ ಅವರ ಗುಣಗಳನ್ನು ಮತ್ತು ಅವರ ಸರಳತೆಯನ್ನು ನಾವು ಪಾಲಿಸಿದರೆ ನಮ್ಮ ಜೀವನದಲ್ಲಿ ನಾವು ಕೂಡ ಯಶಸ್ಸು ಕಾಣಬಹುದು. ಏಳು ಬೀಳು ಜೀವನದಲ್ಲಿ ಇರುವುದೇ, ನಾವು ಬಡವ ಶ್ರೀಮಂತ ಅನ್ನೋದು ಇರೋದೇ, ಆದರೆ ಗುಣದಲ್ಲಿ ಶ್ರೀಮಂತಿಕೆ ಆಗಬೇಕು ಎಂದು ಆಟೋ ಚಾಲಕರಿಗೆ ಕಿವಿಮಾತು ಹೇಳಿದರು.
ಅದೇ ರೀತಿ ಹೃದಯ ಭಾಗದಲ್ಲಿದ್ದಂಥ ಶ್ರೀ ಗಾಳಿದುರ್ಗಮ್ಮ ತಾಯಿ ಸರ್ವದೇವರ ಪಾದಕ್ಕೆ ನಮಸ್ಕರಿಸಿ, ಕನ್ನಡದ ಖ್ಯಾತ ನಟ, ಎಲ್ಲರ ಹೃದಯನ ಗೆದ್ದಂಥ ಅಂತ ಅನ್ನಕ್ಕೆ ಬರಂಗಿಲ್ಲ ಅವ್ರ ಬಗ್ಗೆ, ಪುನೀತ್ ರಾಜ್ಕುಮಾರ ಅಣ್ಣವರ ಪಾದಕ್ಕೆ ಕೂಡ ನಮಸ್ಕರಿಸಿ, ಅವರ ಮಾಡಿರುವಂಥ ಸೇವೆಗೆ ದೇವರು ಎಲ್ಲಿಲ್ಲ, ಅವರೆಲ್ಲ ಇದ್ದೇನೆ ಅನ್ನುವಂಥದ್ದು ದುಃಖ ಆಗ್ತೈತೆ ಒಂದ್ಸತ ವಿಚಾರ ಮಾಡಿದ್ರೆ. ಈ ಒಂದು ಅವ್ರ ಹುಟ್ಟುಹಬ್ಬನ ಅಂಗವಾಗಿ ಪುನೀತ್ ರಾಜ್ಕುಮಾರ್ ಅವರ 50 ವರ್ಷನೇ ಹುಟ್ಟುಹಬ್ಬಕ್ಕೆ ಏನು ಲಕ್ಷ್ಮಣ ಹಿರೇಕೆರೂರು ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದಂಥ ಹನುಮಂತಪ್ಪ ಪೌಡರ್ ಆಗಿರ್ಬೋದು, ಪ್ರಕಾಶ್ ಅವರಾಗಿರ್ಬೋದು, ಮತ್ತೆ ಅವ್ರಿವ್ರು ಅನ್ನೋದೇ ವೇದಿಕೆ ಮೇಲೆ ಇದ್ದಂಥ ನನ್ನ ಆತ್ಮೀಯರು, ನನ್ನ ಮಾರ್ಗದರ್ಶಕರು ಎಲ್ರಿಗೂ, ಈ ಎಲ್ಲ ನನ್ನ ಪ್ರೀತಿಯ ಆಟೋ ಚಾಲಕರ ಅಣ್ಣ ತಮ್ಮಂದರಿಗೆ ತಮಗೆಲ್ಲ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೀನಿ. ಪುನೀತ್ ರಾಜ್ಕುಮಾರ್ ಅವರು ಅವರ ಒಂದು ಜೀವನದ ಚರಿತ್ರೆಯನ್ನು ನಾವೆಲ್ಲರೂ ಕಂಡ್ರೆ, ಅಂತ ಸೆಲೆಬ್ರಿಟಿ ಸರಳವಾಗಿ ಎಲ್ಲರ ಜೊತೆ ಬೆರ್ತಂತ ನೋಡಿದ್ರೆ ಏನಪ್ಪಾ ಇದು ಅನ್ಸತ್ತೆ. ಕೆಲವೊಬ್ರು ಒಂದು ಸ್ಥಾನದಾಗ ಅದಾರಂತಂದ್ರೆ ಅವ್ರ ಲೆವೆಲೇ ಬೇರೆ ಇರ್ತೈತಿ. ಆದ್ರೆ ಪುನೀತ್ ರಾಜ್ಕುಮಾರ್ ಅಣ್ಣವರ ಸಿನಿಮಾದಲ್ಲಿ ನೋಡಿ ನಾನು ಅಭಿಮಾನಿ ಆಗಿಲ್ಲ, ಅವ್ರ ಗುಣಗಳ ನೋಡಿ ಅವ್ರ ಅಭಿಮಾನ ಆಗಿದ್ದೀನಿ. ಹಂಗ ಇವತ್ತು ರಾಜ್ಯಕ್ಕೆ ಒಂದು ಕಿರೀಟನ ಅಂತ ಹೇಳ್ಬೇಕು ಅವ್ರ. ಅಂತ ಒಂದು ಮಹಾನ್ ಭಾವ, ಎಲ್ಲರನ್ನ ಮನಸ್ಸನ್ನು ಗೆದ್ದಿರೋ ಸರಳತೆ, ಅವನಲ್ಲಿ ಇರುವಂತ ಗುಣ, ಆ ಗುಣಕ್ಕೆ ನಾವೆಲ್ಲರೂ ಸೋತಿ ಆ ಅಭಿಮಾನಿಗಳಾಗಿವಿ.
ಎಷ್ಟೋ ಜನ ನಟರು ನಾವು ನೀವು ನೋಡಿದ್ದೀವಿ. ಆ ನಟ ಮಾಡೋರು ಸಿನಿಮಾದಲ್ಲಿ ಇದ್ದಂಗೆ ರಿಯಾಲಿಟಿದಾಗ ಇರಂಗೇ ಇಲ್ಲ. ಆದ್ರೆ ಪುನೀತ್ ರಾಜ್ಕುಮಾರ್ ಅಣ್ಣನವರು ಆ ಸಿನಿಮಾದಲ್ಲಿ ಕಿಂತ ಮೀರಿ ಏನು ಒಂದು ದೇವರು ಇಳಿದು ಬಂದ್ರೆ ಭೂಮಿ ಮ್ಯಾಗೆ ಹಿಂಗೂ ಇರ್ತಾನೇನಪ್ಪ ಅನ್ನುವಂಥದ್ದು ತೋರಿಸ್ಕೊಟ್ರು ನಮ್ಗೆಲ್ಲ. ಅದಕ್ಕೆ ಬಂಧುಗಳ, ನಿಮ್ ಕೇಳ್ಕೊಂತೀನಿ, ಏಳು ಬೀಳು ಜೀವನದಲ್ಲಿ ಇರೋದೆ, ಅವ ಬಡವ ಶ್ರೀಮಂತ ಇರೋದೆ. ಗುಣದಲ್ಲಿ ಯಾರು ಶ್ರೀಮಂತಿಕೆಯನ್ನ ಹಚ್ಕೊಂಡ್ ಹೋಗ್ತಾರ, ಯಾವಾಗಲೂ ಪುನೀತ್ ರಾಜ್ಕುಮಾರ್ ಹಂಗ ಅಮರರಾಗಿರ್ತಾರ. ದುಡ್ಡು ಇರ್ತದ ಹೋಗ್ತದ, ಅಧಿಕಾರ ಇರ್ತದ ಹೋಗ್ತದ. ಈ ಒಂದು ಸೇವೆ ನಾವಂತ ಬೆರೆದಂತ ಅವ್ರ ಜೊತೆ, ಅವ್ರ ಜೊತೆ ಕಷ್ಟಕ್ಕೆ ಹೆಗಲ್ಗೆಗಲ್ ಕೊಟ್ಟಿರುವಂಥದ್ದು, ನಮ್ಮ ಕರ್ತವ್ಯನ ನಿಭಾಯಿಸುವಂಥದ್ದು ನಾವು ನೀವೆಲ್ಲ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ನಾವೆಲ್ಲರೂ ಮಕ್ಕಳಿಗೆ ಸಿನಿಮಾನ ತೋರಿಸ್ತೀವಿ. ಸಿನಿಮಾದಲ್ಲಿ ಅವ ಹೀರೋ ನಟನ ನೋಡಿ ಗುರುತಿಸಿ ನಾವು ಅವನಂಗೆ ಆಗ್ಬೇಕಂತೀವಿ. ಅದರ ಜೊತೆಗೆ ಇವತ್ತು ದೇಶಕ್ಕೆ ಕೊಡುಗೆ ಕೊಟ್ಟಂತ ಮಹಾನ್ರಿದ್ದಾರೆ, ವೀರ ಹುತಾತ್ಮರಿದ್ದಾರೆ. ಅವರು ಕತೆಗಳ ಹೇಳ್ಕೊಂತ ಆ ರೀತಿ ಬದುಕಬೇಕು, ಬೆಳಿಬೇಕು ಅನ್ನೋಂಥದ್ದು ಮಕ್ಕಳಿಗೆ ಹೇಳಿ, ಪುನೀತ್ ರಾಜ್ಕುಮಾರ್ ಹಂಗ ಬಾಳಿದ್ರೆ ಈ ಒಂದು ಇದ್ರನ್ಯಾಗ ಪುನೀತ್ ರಾಜ್ಕುಮಾರ್ ಹಂಗ ಬಾಳಬೇಕು ಅನ್ನೋಂಥದ್ದನ್ನು ತಾವೆಲ್ಲ ತೋರಿಸ್ಬೇಕಾಗ್ತೈತೆ ಬಂಧುಗಳ. ಯಾಕಂತಂದ್ರ ಅವತ್ತಿನ ದಿನ ವೀರ ಹುತಾತ್ಮರ ಅವತ್ತಿನ ದೇಶದ ಸಂಬಂಧ, ಸ್ವಾತಂತ್ರ್ಯ ಸಂಬಂಧ ಹೋರಾಡಿರುವಂತ ಕತೆಗಳನ್ನ ನಾವು ಹೇಳಿ ಬೆಳೆಸ್ಬೋದು. ಆದ್ರೆ ಇವತ್ತೆಲ್ಲಾನು ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಿದೆ, ನಮಗೆ ಆದಂತ ಫ್ರೀಡಮ್ ಸಿಕ್ಕಿದೆ, ಕಾನೂನು ಹಕ್ಕನ್ನ ನಾವು ಪಡ್ಕೊಳ್ಳುವಂಥದ್ದು ಶಕ್ತಿಯನ್ನು ನಮ್ಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಈ ಸಮಾಜದಲ್ಲಿ ನಾವು ಬದುಕಬೇಕಾಗಿರುವಂಥದ್ದು ಪುನೀತ್ ರಾಜ್ಕುಮಾರ್ ಹಂಗ ನಾವು ಬಾಳಿ ಬದುಕ್ಬೇಕನ್ನುವಂಥದ್ದು ಮಕ್ಕಳಿಗೆ ತೋರಿಸ್ಬೇಕಂತೇಳಿ ಈ ಸಂದರ್ಭದಾಗ ಹೇಳ್ತೀನಿ. ಈ ಹುಟ್ಟುಹಬ್ಬನ ತಾವು 50 ವರ್ಷನೇಕ ಸನ್ಮಾನ ಮಾಡುವಾಗ ನನಗೊಂದು ಟೈಪ್ ಅನ್ಸಾತಿತ್ತು, ಏನಪ್ಪಾ ಸನ್ಮಾನ ಅವರಿದ್ದಾಗ ಮಾಡಿದ್ರ ಒಂದು ಖುಷಿ, ಸನ್ಮಾನ ಈಗ ಮಾಡಾತಾರ ಅಂತೇಳಿ ಅನಿಸ್ತ. ಆದ್ರೆ ಅವ್ರು ನಮ್ಮೆಲ್ಲ ಹೃದಯದಾಗ ಅಮರವಾಗಿದಾರ. ಆ ಸನ್ಮಾನ ಭಾರ ಅದು ಯಾವಾಗ್ಲೂ ಆ ಮುನ್ನಡೆಸ್ಕೊಂಡು ಹೋಗುವಂಥದಕ್ಕೆ ಆ ಸನ್ಮಾನ ಮಾಡ್ಯಾರ ಅಂತೇಳಿ ಸ್ವೀಕರಿಸಿದೆ. ಆ ಒಂದು ಸನ್ಮಾನ ನಿಮ್ಮೆಲ್ಲರ ಒಂದು ತುಂಬ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ನಿಮ್ಮ ಅಪ್ಪು ಅವರ ಅಭಿಮಾನಕ್ಕೆ ನಾನು ಕೂಡ ನಿಮ್ಮೆಲ್ಲರಲ್ಲೇ ಭಾಗಿಯಾಗಿ ನಿಮ್ಮ ಚಿರಋಣಿಯಾಗಿರ್ತೀನಿ. ನನ್ನ ಕರ್ತವ್ಯವನ್ನ ನಾನು ಏನ್ ಮಾಡ್ಬೇಕನ್ನುವಂಥದ್ದು ನಿಮ್ಮ ಜೊತೆ ಇದ್ದು ಸೇವೆಗೆ ಮುಂದಾಗ್ತೀನಿ. ಆಗಲೇ ಹೇಳಿದ್ರು, ಅಭಿಮಾನಿ ಅಂತೇಳಿ ನನಗೆ ಚಿಕ್ಕ ವಯಸ್ಸಿಂದನೇ ಆಟೋ ಮ್ಯಾಗೆ ಬಹಳ ಒಂದು ಕ್ರೇಜ್. ಎಲ್ಲರಿಗೂ ಕಾರು ಬೈಕು ಅನ್ನುವಂಥದ್ದು ಎಲ್ಲರಿಗೂ ಇರ್ತೈತಿ, ನಮಗೂ ಇರ್ತಾವ. ಆದ್ರೆ ಆಟೋ ಅನ್ನುವಂಥದ್ದು, ಯಾಕಂದ್ರೆ ನಾವು ಸಾಲಿಗೆ ಹೋಗುವಾಗ ಆಟೋ ಮಾಮ ಬಂದ ಇಲ್ಲ ಅಂತಿದೆ. ಆಟೋ ಮಾಮ ಬಂದ ಕೂಡಲೇ ಸಾಲಿಗೆ ಆಟೋದಾಗ ಹತ್ತು ಹೋಗ್ತಿದ್ವಿ. ಅವಾಗಿಂತರೂ ಆಟೋ ಬಗ್ಗೆ ನನ್ಗೆ ಅಭಿಮಾನ. ಯಾಕಂತಂದ್ರೆ ಆಟೋ ಮೂರುಗಾಲಿದೆ, ಮೂರು ಅಂದ್ರೆ ತ್ರಿಶೂಲ್ ಇದ್ದಂಗ. ಅದು ಯಾವ ರೀತಿ ನಾವು ಉಪಯೋಗ ಮಾಡ್ತೀವಿ ಆ ರೀತಿ ನಮ್ಗ ಆಶೀರ್ವಾದ ಸಿಗ್ತೈತಿ. ಆಟೋ ಚಾಲಕರ ಅನ್ನುವಂಥದ್ದು ಒಂದು ಸರ್ಕಾರ ಸೇವಕರಿದ್ದಂಗ ಅವರು. ಯಾಕಂತಂದ್ರ ಅವರು ಕಾಯೂನ್ ಓದ್ತಾರ, ಹೌದಿಲ್ಲ? ತಾವೆಲ್ಲ ಯೂನಿಫಾರ್ಮ್ ಹಾಕೊಂಡ ಏನೇ ತಮ್ಮ ಕರ್ತವ್ಯಗಳದಾವ ಅಚ್ಚುಕಟ್ಟಾಗಿ ತಾವೆಲ್ಲ ಮಾಡ್ತೀರಿ. ಎಷ್ಟೋ ನಮ್ಮ ಆಟೋ ಚಾಲಕರ ಕಸ್ಟಮರ್ ಬಿಟ್ಟು ಹೋಗಿರೋಂಥ ಮೊಬೈಲ್ ಆಗಿರ್ಲಿ, ಮತ್ತ ಅವ್ರ ಏನೋ ಸಾಮಾನುಗಳಾಗಿರ್ಲಿ ಬಿಟ್ಟು ಹೋಗಿದ್ನ ಪೊಲೀಸ್ ಠಾಣೆಯವ್ರಿಗೆ ಒಪ್ಪಿಸಿ ಅವ್ರು ಯಾರದಾರ ಅವ್ರಿಗೆ ಒಪ್ಪಿಸೋ ಮಟ್ಟ ಬಿಟ್ಟಿಲ್ಲ ನಮ್ಮ ಆಟೋ ಚಾಲಕರ. ಅಂತ ಆಟೋ ಚಾಲಕರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ಮತ್ತೆ ನಾವು ಕೂಡ ನಾಳೆ HBL ಅಂತೇಳಿ ಟೂರ್ನಮೆಂಟ್ ತಮಗೆಲ್ಲ ಗೊತ್ತಿರುವಂಥದ್ದು, ನಮ್ಮ ತಂದೆಯವರ ಸಮರ್ಥ ನೆನಪಿಗಾಗಿ ಒಂದು ಆಡಿಸ್ತಿರುವಂಥ ಟೂರ್ನಮೆಂಟ್. ಆ ಒಂದು ಜೆರ್ಸಿ ಲಾಂಚ್ ಐತಿ. ಆ ಜೆರ್ಸಿ ಲಾಂಚ್ ಮಾಡ್ಬೇಕಂದ್ರೆ ನಾವು ಮೊನ್ನೆನೇ ಮಾಡ್ತಿದ್ವಿ. ಆದ್ರೆ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ 17ಕ್ಕೆ ಐತಿ. 17ಕ್ಕನ ನಾವು ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬನ ಆಚರಿಸಿ ಆಮ್ಯಾಗೆ ಜೆರ್ಸಿ ಲಾಂಚ್ ಮಾಡೋಣ ಆ ವೇದಿಕೆದಲ್ಲಿ ಅಂತೇಳಿ ನಾವು ಕೂಡ ನಿರ್ಧಾರ ಮಾಡಿದೀವಿ. ಎಲ್ಲಿ ಅಂತಂದ್ರೆ ಮೊಸರು ಗ್ರೌಂಡ್, ಶ್ರೀ ಬನ್ನಿ ಮಕ್ಕಳ ತಾಯಿ ಗ್ರೌಂಡ್ ಐತಲ್ಲ, ತಾವೆಲ್ಲ ಆಟೋ ಚಾಲಕರ ಬಿಟ್ಟು ಬಿಡ್ದಂಗೆ ಎಷ್ಟು ವಿದ್ಯಾನಗರ ಗೋಕುಲ್ ರೋಡ್ನಾಗ ಎಷ್ಟು ಆಟೋ ಚಾಲಕರು ಅದಾರ ಎಲ್ಲರೂ ಬರ್ರಿ. ತಮಗೆಲ್ಲರಿಗೂ ವಿಶೇಷವಾಗಿ ಈ ಒಂದು ಒಂದು ನಮ್ಮ ಒಂದು ಪ್ರೀತಿಯಿಂದ ನಮ್ಮ ಒಂದು ಕೊಡುಗೆ ನಿಮ್ಗೆಲ್ಲ ಕೊಡ್ಬೇಕನ್ನುವಂಥದ್ದು ಹಾರೈಸಿದ್ದೀನಿ. ಅದಕ್ಕೆ ತಾವೆಲ್ಲರೂ ಬಂದ ಆ ಒಂದು ಹುಟ್ಟುಹಬ್ಬಕ್ಕೆ ಪಾಲ್ಗೊಂಡ್ರಿ. ತಮ್ಗೆಲ್ಲಾನು ಭಗವಂತನ ಆಶೀರ್ವಾದದಿಂದ ತಮ್ಗೆಲ್ಲ ಒಳ್ಳೇದಾಗ್ಲಿ. ನನ್ನನ್ನು ಕರೆಸಿ ಇಲ್ಲ ಎರಡು ಮಾತಾಡಕ್
ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರಾದ ಹನುಮಂತಪ್ಪ ಪವಾಡವರು ಮಾತನಾಡಿ, ನಾವು ಪುನೀತ್ ರಾಜಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಒಂದು ದಿನ ಮುಂಚಿತವಾಗಿ ಆಚರಿಸುತ್ತಿದ್ದೇವೆ. ಏಕೆಂದರೆ ನಗರದಲ್ಲಿ ಮಕ್ಕಳ ಪರೀಕ್ಷೆಗಳು ಪ್ರಾರಂಭಗೊಂಡಿದ್ದು, ಆದ ಕಾರಣ ಒಂದು ದಿನ ಮುಂಚಿತವಾಗಿ ಎಂದರೆ ಭಾನುವಾರ ರಜದ ದಿನದಂದು ನಾವು ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದೆವು ಎಂದು ತಿಳಿಸಿದರು.
ಪುನೀತ್ ರಾಜ್ಕುಮಾರ್ ಅಂದ್ರೆ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಅಲ್ಲ, ಎಲ್ಲರಿಗೆ ಗೊತ್ತಿದ್ದಿದೆ ಇಲ್ಲ ಅಂತಲ್ಲ. ಆದರೆ ಅಭಿಮಾನಿ ಏನು ಅಭಿಮಾನಿಪ್ಪ, ಎಷ್ಟು ಅಭಿಮಾನಿ ಅದಾರಪ್ಪ ಏನಂತೇಳಿ ನನ್ನ ಕಣ್ಣಿದ್ರೆ ನೋಡೀನಿ. ನಮ್ಮ ಕಾರ್ಪೊರೇಟರ್ ಆದ ಚೈತನ್ಯ ಹಿರೇಕೆರೂರು.
ಅವರು ತೀರ್ಕೊಂಡಾಗಾಯ್ತು, ಪ್ರತಿಯೊಂದು ಅವ್ರದ್ದು ಏನೋ ಕಾರ್ಯಕ್ರಮ ಆಯ್ತು, ಪ್ರತಿಯೊಂದು ನಾವು ಬರೀ ಒಂದು ಫೋನ್ದಾಗ ಹೇಳಿದ್ರೆ ಸಾಕು, ಆತರೇ ಅಧ್ಯಕ್ಷರೇ ಬಂದ್ಬಿಡ್ತೀವಿ ಅಂತೇಳಿ ಯಾವತ್ತೂ ರಾತ್ರಿ ಆದರೂ ಮತ್ತು ರಾತ್ರಿಯಲ್ಲಿ ಆಗಲಿ ಹೇಳಿದವರು ಬಂದುಬಿಡ್ತಾರೆ. ಹಾಗೆ ಈಗ ನಮ್ಮ ಚಿದಾನಂದ ಸವದತ್ತಿಯವರು ಹೇಳಿದರು ಶ್ರಮಜೀವಿ ಏನಂತ ನಮ್ಮ ಚೈತನ್ಯರ ಬಗ್ಗೆ ಎಲ್ಲ ಅವರು ಈ ಸಲ ಕಾರ್ಪೊರೇಟರ್ ಆಗ್ಯಾರ, ಮುಂದೆ ಅವರಿಗೆಲ್ಲರೂ ನಾವು ಆಟೋ ಚಾಲಕರೆಲ್ಲ ಕೂಡಿ ಅವರಿಗೆ MLA ಮಾಡೋಣ ಅಂತೇಳಿ. ಇದು ಸತ್ಯ. ಯಾಕೆಂದರೆ ಏನು ಸತ್ಯ ಅಂತ ಹೇಳಿದ್ರೆ ಅವ್ರ ಕರೆ ನೀತಿ, ಧರ್ಮ, ಅನ್ನದಾನ ಪ್ರತಿಯೊಂದು ಇದೆ. ಯಾಕಪ್ಪ ಅಂದ್ರೆ ಈಗ ನೋಡ್ರಿ, ಬಡವ ಯಾರೋ ಏನೋ ನಂದು ಇವತ್ತು ಕಷ್ಟ ಐತಪ್ಪ ಅಂದವ್ರಿಗೆ ಅವರು ಯಾರಿಗೆ ಇನ್ನೂರಿಗೆ ಕೈ ಬಿಟ್ಟಿಲ್ಲ ಅಂತ ವ್ಯಕ್ತಿ. ಈಗ ನೋಡ್ರಿ, ಕಾರ್ಪೊರೇಟರ್ ಆದಗಟ್ಲೆ ಒಬ್ಬೊಬ್ಬರ ಕಾರ್ಪೊರೇಟರ್ ಏನು ಮಾಡ್ತಾರೆ ಅಂದ್ರೆ ಭಾಳ ಇದರಿಂದ ಅಡ್ಡಾಡ್ತಾರೆ. ಅವ್ರು ಬರೀ ನಮ್ಮ ಆಟೋ ಚಾಲಕರ ಕಡೆ ಜಗಲ ಮೇಲೆ ಹಾಕೊಂಡಿರ್ತಾರೆ ಕೈ ಅಂತ ಕಾರ್ಪೊರೇಟರ್. ಅದಕ್ಕೆಂದಲೇ ನಮ್ಮ ಲಕ್ಷ್ಮಣ ಹಿರೇಕೆರೂರು ಆಟೋ ಚಾಲಕರ ಸಂಘ ಹೆಂಗೈತಪ್ಪ ಅಂತ ಅಂದ್ರೆ, 1 ರೂಪಾಯಿ ದುಡಿದ್ರೆ 8ನೇ ಭಾಗ ಮನೆ ನಡೆಸ್ತಾರ, 4ನೇ ಭಾಗ ತಮ್ಮದು ಏನಾಯ್ತು ಇಡ್ತಾರ, 4ನೇ ಭಾಗ ಇವೇನು ಬರ್ತಾರೋ ನಮ್ಮ ಕಷ್ಟ ಸುಖ ಏನು ಬಂದರು ಪ್ರತಿಯೊಂದು ಯಾವ ಇರ್ತಾರೆ ಕಾರ್ಯಕ್ರಮ ಅದಕ್ಕೆ 4ನೇ ಇಡ್ತಾರೆ ಯಾರೋ ನಮ್ಮ ಆಟೋ ಚಾಲಕರು. ಹಾಗೆ ಈಗ ಪ್ರತಿಯೊಂದು ನಮ್ಮ ಈಗ ನಾವು 16ಕ್ಕೆ ಯಾಕೆ ಇಟ್ಕೊಂಡಿಪ್ಪ ಅಂತಂದ್ರೆ, ಈಗ ಹೋಳಿ ಹುಣ್ಣಿಮೆ, ಈಗ ನಾವು 17ಕ್ಕೆ ಐತಲ್ಲ ಅವ್ರದ್ದು, 17ಕ್ಕೆ ಎಲ್ಲ 17 ಎಲ್ಲ ಮಾಡ್ತಾರೆ. ಈಗ ಸ್ಕೂಲ್ ಹುಡುಗರೆಲ್ಲ ಇರ್ತಾರೆ, ಎಲ್ಲ ಎಕ್ಸಾಮ್ ಅದಾವ, ಇವತ್ತು ಸಂಡೇ ಸೂಟಿ. ಅದ್ರ ಸಂಬಂಧ ನಾವು ಏನು ಮಾಡಿದ್ವಿ ಅಂದರೆ, ನಮ್ಮ ಅಮಿತ್ ಐದಲ್ರಿ ಅಧ್ಯಕ್ಷರೇ, ಮತ್ತು ನಾವು 16ಕ್ಕೆ ಇಟ್ಕೊಂಡು ಅಂತೇಳಿ ಎಲ್ಲರೂ ಕೂಡಿ ನಾವು 16ಕ್ಕೆ ಇಟ್ಕೊಂಡ್ವಿ. ಯಾಕಂದ್ರೆ ಮಕ್ಕಳ ಭವಿಷ್ಯ ಮೇನ್ ಸೋಮವಾರ ದಿನ. ಅದಕ್ಕೆಂದಲೇ ಮಕ್ಕಳಿಗೆ ಎಕ್ಸಾಮ್ ಮಾತ್ರ ಅಪೋಸ ಬರೋದಲ್ಲ ಯಾವಾಗಾದರೂ. ಚಾಲಕರು ಏನು ಮಾಡಿದ್ವಿ, ಐತಾರ ದಿನ ಮತ್ತೆ ಯಾಕೆ ಇಟ್ಕೊಂಡು ಅಂದ್ರೆ 10ರಾಗ ಇಟ್ಕೊಂಡು. ಆಮೇಲೆ ನಮ್ಮ ಇವರ KSRTC ಅವರಿಗೆ ಧನ್ಯವಾದಗಳು. ಯಾಕಂದ್ರೆ ಪ್ರತಿಯೊಂದು ನಮ್ಮ ಎಲ್ಲೇ ಸರ್ಕಾರದ ಏನೇ ಇದ್ರು ಯಾವ್ದು ಹೊಟ್ಟೆಯಲ್ಲಿ ಕಾರ್ಯಕ್ರಮ ಕೊಡೋದಲ್ಲ ಮಾಡೋಕ್ಕೆ. ಅವ್ರು ಯಾಕಪ್ಪ ಇದು ಮಾಡಿದಂದ್ರೆ, ಏನು ನಮ್ಮ ಆಟೋ ನಾವು ಏನು ನಾವಿಲ್ಲಿ ಈ ಟೈಪ್ ಇದೀವಲ್ಲ ನೋಡ್ರಿಪ್ಪ, ಹಳೆ ಬಸ್ ಸ್ಟ್ಯಾಂಡ್ದಂಗೆ ಇಲ್ಲಪ್ಪ, ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ಗೆ ಆಟೋ ಚಾಲಕರು ಇಷ್ಟು ಒಳ್ಳೆಯವ್ರದಾರ ಅಂದ್ರೆ ಏನು, ಅವರಿಗೆ ಕಣ್ಣಾಗ ಹೆಂಗಪ್ಪ ಅಂತಂದ್ರೆ ಫುಲ್ ಯೂನಿಫಾರ್ಮು, ID card, ನಾವು ಏನು ಬಿಟ್ಟರು ನಮ್ಮ ಆಟೋ ಚಾಲಕರು ಬಂದು ಒಪ್ಪಿಸ್ತಾರಪ್ಪ ಅನ್ನೋದೇ ಕಾರಣಕ್ಕೆ ಅವರೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಾರೆ.
ಅದಕ್ಕೆ ಉಪಾಧ್ಯಕ್ಷರು, ಅಧ್ಯಕ್ಷರಿಗೆ, ಅವರಿಗೆ ನಮ್ಮ ಆಟೋ ಚಾಲಕರಿಂದ ಅವರಿಗೆ ಧನ್ಯವಾದಗಳು. ಹಾಗೆ ಈಗ ಪ್ರತಿಯೊಂದು ಈಗ 1:30 2 ಆಯಿತು. ಈಗ ಭಾಷಣ ಎಲ್ಲ ಸಾಕೀಗ. ಯಾಕಂತ ಹೇಳಿದ್ರೆ ಎಲ್ಲರೂ ಪುನೀತ್ ಇದರಿಂದ ಎಲ್ಲರೂ ಸೇರಿ ಐತಲ್ಲ ಅನ್ನದಾನ ಪರ್ಸನ್ ತೊಗೊಂಡು ನನಗೆ ಮಾತಾಡಕ್ಕೆ ಕೊಟ್ಟಿದ್ದಕ್ಕೆ ಎಲ್ಲರಿಗೆ ಧನ್ಯವಾದಗಳು.
ಒಳ್ಳೇದೆಲ್ಲಿರುತ್ತ ಯಾವತ್ತೂ ಸಾಯೋದಿಲ್ಲ. ಅವ್ರೇನು ಒಳ್ಳೇದ್ ಮಾಡಿದಾರಲ್ಲ, ಅವ್ರ ಸತ್ ಮೇಲೆ ನಮ್ಗೆಲ್ಲ ಗೊತ್ತಾಗೈತಿ. ಅದಕ್ಕಾಗಿ ಅವ್ರಿಗೆ ದೇವ್ರಂತ ಸ್ಥಾನದಾಗಲ್ಲ ನಾವೆಲ್ಲ ಆಟೋ ಚಾಲಕರಾಗಲಿ ಎಲ್ಲ ಪ್ರೀತಿಯಿಂದ ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ. ಇವತ್ತೇನಪ್ಪಾ ಅಂದ್ರಿಂದ ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂದ್ರು ಅವ್ರ ಆಶೀರ್ವಾದ ಇರಬೇಕು. ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡದೊಳಗ ಎಲ್ಲ ಆಟೋ ಚಾಲಕರು ನಾವು ಅಪ್ಪು ಸರ್ ಅನ್ನಂಗಿಲ್ಲ, ನಮ್ ದೇವ್ರಂತೀವಿ. ಯಾಕಂದ್ರೆ ಅವ್ರೊಂದು ಕೆಲವೊಂದು ಫಿಲ್ಮ್ ನೋಡಿ ಎಲ್ಲ ನಾವು ಚೇಂಜಸ್ ಆಗಿದ್ದೇವೆ. ಯಾಕಂದ್ರೆ ಅವ್ರು ಸತ್ ಹೋದ್ಮೇಲೆ ಮಾಡಿದಂತ ಕೆಲಸ ಕಾರ್ಯಗಳು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಅವ್ರ ದೇವರ. ಯಾಕಂದ್ರ ಅವ್ರು ಇದ್ರೆ ನಮ್ಗೆ ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳಾಗ್ತಿದ್ವು. ಯಾಕಂದ್ರ ಅಂತ ವ್ಯಕ್ತಿ ಕಳ್ಕೊಂಡ ದುಃಖದೋಗದೇವಿ. ಇವತ್ತ ಒಂದು ಒಳ್ಳೆ ಅಂತ ಹುಟ್ಟುಹಬ್ಬನ ಆಚರಣೆ ಮಾಡಕತ್ತೇವಿ. ಅವ್ರ ಇನ್ನೂ ಈಗ ನಾವು ಮುಂದಿನ ವರ್ಷ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡ್ತೇವಿ. ನಾವು ನಾಳೆ ಇರೋದ್ರಿಂದ ಇವತ್ತು ನಾಳೆ ಎಕ್ಸಾಮ್ ಇರೋದ್ರಿಂದ ಹೇಳಿದೆ, ನಾಳೆ ಹುಟ್ಟುಹಬ್ಬ ಐತೆ ಅವ್ರದ್ದು, ಒಂದಿನ ಬಿಫೋರ್ ಮಾಡ್ತೀವ್ರಿ ಸರ್ ಅಂದ್ರೆ ಆಯ್ತ್ರಿ. ಎಲ್ಲ ಆಟೋ ಚಾಲಕರು ಸಂಡೇ ಇರ್ತದಲ್ಲ, ಎಲ್ಲರೂ ಬರ್ತಾರೆ, ಕಾರ್ಯಕ್ರಮ ಒಳ್ಳೇದಾಗ್ಲಿ. ಆಮೇಲೆ ನಾವೆಲ್ಲ ಅವ್ರ ಆದರ್ಶ ಒಳಗ ನಾವು ಹೋಗ್ಬೇಕು. ಯಾಕಂದ್ರ ಅಂತ ದೊಡ್ಡ ವ್ಯಕ್ತಿ ದೇವರನ್ನಕ ಯಾರಿಗೂ ದೇವ್ರನ್ನಕ ಸಾಧ್ಯ ಇಲ್ಲ. ಯಾಕಂದ್ರ ಅವ್ರ ಒಳ್ಳೆ ಕೆಲಸಗಳ ಕಾರ್ಯಗಳನ್ನ ನೋಡಿ ನಾವೆಲ್ಲ ಕಲಿಬೇಕಾಗತ್ತ. ಇವತ್ತಿನ ಜನ್ಮದಲ್ಲಿ ಹಣಕಾಸಿನ ವಿಚಾರ ಏನೇನೋ ಆಗ್ತಾವ, ತಮ್ಮ ದುಡಿದಂತ 50% ಅವರು ಜನರಿಗಾಗಿ ಲಾಭ ಮಾಡ್ತಾರೆ ಅಂತ ತಿಳ್ಕೊಬೇಕ. ಯಾಕಂದ್ರೆ ಈಗಿನ ಕಾಲದ 100 ಜನ್ಮದ ಪುಣ್ಯ ಇವರು. ಯಾಕಂದ್ರೆ ನಾವು ಅವರ ಆದರ್ಶಗಳನ್ನ ಇಟ್ಕೊಂಡು ಇನ್ನೂ ಅವರ ಮನಸ್ಸಲ್ಲಿ ಇಟ್ಕೊಂಡು ದೇವರಂತ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ನಮಗ ಇನ್ನೊಬ್ಬ ಅಪ್ಪು ಸರ್ ಅಂದ್ರೆ ಚೇತನ್ ಹಿರೇಗೌಡ ಸರ್. ಯಾಕಂದ್ರೆ ಅವ್ರ ಆಟೋ ಇಂದ ಗೆದ್ದು ಬಂದ್ರೆ ಆಟೋ ಚಾಲಕರು ಯಾವತ್ತೂ ಕೈ ಬಿಟ್ಟಿಲ್ಲ ಅವ್ರು. ಯಾಕಂದ್ರೆ ನಾವು ಸುಮಾರು ಜನ ಕಾರ್ಪೊರೇಟರ್ ನೋಡಿದೀವಿ, ಆಟೋ ಇಂದ ಗೆಲ್ತಾರೆ, ಆಟೋನ ಮರ್ತು ಬಿಡ್ತಾರೆ. ಇವತ್ತು ನಾವು ಅವರೆಲ್ಲ ಕಾರ್ಯಕ್ರಮದಾಗ ಇರ್ತೀವಿ ಅಂದ್ರೆ ಮುಂದಿನ ಸಲ ನಾವೆಲ್ಲ ಆಟೋ ಚಾಲಕರು ಕೂಡಿ ಕಾರ್ಪೊರೇಟರ್ ಎಲ್ಲ ಮುಂದಿನ ಸಲ MLA ಮಾಡುವಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಕಾರ್ಯಗಳು ಸಿಂಪಲ್ ಆಗದಾರ, ಸಿಂಪಲ್ ಆಗಿ ಕೆಲಸ ಮಾಡ್ತಾರೆ, ಸಿಂಪಲ್ ಆಗಿ ಆಟೋ ಚಾಲಕರಂತ ನಾವು ತಗೊಂಡ್ಬಿಡ್ತೇವ್ರಿ. ಯಾಕಂದ್ರ ಅಷ್ಟ ಅವ್ರ ಕಡೆ ಹೆಂಗದಾರ, ಅವ್ರ ಏನ್ರ MLA ಆದ್ರೆ ನಮ್ಗೆ ಆಟೋ ಕಾಲೋನಿ ಮಾಡ್ಕೊಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಆಟೋ ಚಾಲಕರೆಲ್ಲರೂ ನಾವು ಅವ್ರ ಜೊತೆ ಇರ್ತೇವಿ. ಅವ್ರೇನ್ ಹೇಳ್ತಾರ ಅವ್ರ ಮಾರ್ಗದರ್ಶನ ನಾವೆಲ್ಲ ಕೆಲಸ ಮಾಡೋಣ ಅಂತೇಳಿ ಎರಡು ಮಾತು ಮುಗಿಸಿ. ಜೈ ಹಿಂದ್.
ಇದೇ ಸಂದರ್ಭದಲ್ಲಿ ಬಂದಂತಹ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಆಟೋ ಚಾಲಕ ಸಂಘದ ಸದಸ್ಯರಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮ ನಿರೂಪಣೆಯನ್ನು ಪ್ರಕಾಶ್ ಉಳ್ಳಾಗಡ್ಡಿ ಅವರು ನಡೆಸಿಕೊಟ್ಟರು.
ಹಲೋ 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 ಅಣ್ಣ, ಹಲೋ ಸೈಡ್.
ಈ ಕಾರ್ಯಕ್ರಮದಲ್ಲಿ ಮಂಜುನಾಥ ಬದಾಮಿ, ರಮೇಶ ಶಿಗ್ಗಟ್ಟಿ, ಅಮಿತ ತುಪ್ಪೆಕರ, ಸೋಮು ಕುಂದಗೋಳ, ನಾಗರಾಜ ಕೌದಿ, ವಿಜಯ ನಿಡಗುಂದಿ, ಚಂದ್ರು ತಳವಾರ, ವಿಜಯ ಕಟಗಿ, ಗಣೇಶ ಹಂಜಗಿ, ಅಬ್ದುಲ್ ಜಂಗೂರ, ಸೈಯದ ರಾಗಿವಾಲೆ, ಚಂದ್ರು ಕಾಲವಾಡ, ಮಂಜುನಾಥ ಬೇರೆ, ಸಂತೋಷ ದೊಡಮನಿ, ಮಂಜು ಕುರುಬರ, ವಿಜಯ ಭೋವಿ, ಆನಂದ ಬಂಡಿವಡ್ಡರ, ಶಕೀಲ ಧಾರವಾಡ, ಅಮೃತ ಬಾಕಳೆ ಮುಂತಾದವರು ಉಪಸ್ಥಿತರಿದ್ದರು.